ರಾಜ್ಯದಲ್ಲಿ ಎರಡನೇ ಹಂತದ ಲೋಕಸಭಾ ಚುನಾವಣೆ ಭಾಗವಾಗಿ ನಿನ್ನೆ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಬಿರುಸಿನ ಮತದಾನ ನಡೆಯಿತು. ಜನರು ಉತ್ಸಾಹದಿಂದ ಮತಗಟ್ಟೆಗಾಗಮಿಸಿ ತಮ್ಮ ಹಕ್ಕನ್ನು ಚಲಾಯಿಸಿದ್ರು. ಆದರೆ ಲಿಂಗಸೂಗೂರು ತಾಲೂಕಿನ ಆಕನಾಳ ಉಪನಾಳ ಗ್ರಾಮದಲ್ಲಿ ದಲಿತ ಕಾಲೋನಿಗೆ ಮೂಲ ಸೌಲಭ್ಯ ಕಲ್ಪಿಸಿಲ್ಲ ಅಂತ ಪರಿಶಿಷ್ಟ ಜಾತಿ ಸಮುದಾಯದವರು ಚುನಾವಣೆಯನ್ನ ಬಹಿಷ್ಕಾರ ಮಾಡಿದ್ರು. ಗ್ರಾಮದ ದಲಿತ ಕಾಲೋನಿಗೆ ಮೂಲ ಸೌಲಭ್ಯ ಕಲ್ಪಿಸಿಲ್ಲ ಅಂತ ಪರಿಶಿಷ್ಟ ಜಾತಿ ಸಮುದಾಯದವರು ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ನೀಡಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿ ಜನರು ಮತದಾನದಿಂದ ಹಿಂದೆ ಸರಿದಿದ್ರು. ರಾಯಚೂರು ಜಿಲ್ಲೆಯ ಲಿಂಗಸೂಗೂರು ತಾಲೂಕಿನ ಆಕನಾಳ ಉಪನಾಳ ಗ್ರಾಮದಲ್ಲಿ ದಲಿತ ಕಾಲೋನಿಗೆ ಮೂಲ ಸೌಲಭ್ಯ ಕಲ್ಪಿಸಿಲ್ಲ ಅಂತ ಪರಿಶಿಷ್ಟ ಜಾತಿ ಸಮುದಾಯದವರು ಚುನಾವಣೆಯನ್ನು ಬಹಿಷ್ಕರಿಸಿದ್ರು. ಕಾಲೋನಿಯಲ್ಲಿ ರಸ್ತೆ ಅಭಿವೃದ್ಧಿ ಮಾಡಿಲ್ಲ, ಸಮರ್ಪಕ ಕುಡಿಯುವ ನೀರಿನ ಸೌಲಭ್ಯ ಇಲ್ಲ, ಶೌಚಾಲಯ ಸೌಲಭ್ಯ ಇಲ್ಲ, ಚರಂಡಿ ಸೌಲಭ್ಯ ಇಲ್ಲ, ಎಲ್ಲಂದ್ರಲ್ಲಿ ವಿದ್ಯುತ್ ತಂತಿ ಜೋತು ಬಿದ್ದಿದೆ. ಹೀಗಾಗಿ ಮೂಲ ಸೌಲಭ್ಯ ಕಲ್ಪಿಸುವವರೆಗೂ ಯಾವುದೇ ಕಾರಣಕ್ಕೂ ಚುನಾವಣೆಯಲ್ಲಿ ಮತದಾನ ಮಾಡೋದಿಲ್ಲ ಅಂತ ಬಹಿಷ್ಕಾರ ಮಾಡಿದ್ರು. ಈ ಸಂದರ್ಭದಲ್ಲಿ ಹನುಮಪ್ಪ, ಸಿದ್ದಪ್ಪ, ಶಿವಪ್ಪ, ಕೆಂಚಪ್ಪ, ಹುಲ್ಲಪ್ಪ, ಶಿವಪ್ಪ, ಹುಸೇನಪ್ಪ, ಸೋಮಪ್ಪ, ಗುರಪ್ಪ, ಲಕ್ಷ್ಮಣ, ಯಲ್ಲವ್ವ, ಸೋಮವ್ವ, ಯಮನಮ್ಮ, ಪೌಡೆಮ್ಮ, ಲಕ್ಷ್ಮಮ್ಮ, ನಾಗಮ್ಮ, ಹುಲಿಗೆಮ್ಮ ಇತರರು ಉಪಸ್ಥಿತರಿದ್ದರು. Manjunatha Kumbara, N K S T V four, Mudgal.
ಇವತ್ತು ಲೋಕಸಭೆ ಚುನಾವಣೆ ಮತ್ತು ಬಹಿಷ್ಕಾರ ಮಟ್ಟ ದಲಿತರ ಉದ್ದೇಶ ಏನಂದ್ರೆ ಮೂಲಭೂತ ಸೌಕರ್ಯಗಳ, ಕುಡಿಯುವ ನೀರು, ರಸ್ತೆಗಳಾಗಿರಲಿ, ಚರಂಡಿಗಳಿರಲಿ, ಬಸ್ಸು ಸೌಕರ್ಯಗಳಿರಲಿ, ಯಾವುದೇ ಇನ್ನಿರ್ತಕ್ಕಂಥ ಹಿಂದಿನ ಆಗ್ತಕ್ಕಂಥ ಲೋಕಸಭೆ ಬಿಟ್ಟು ಈಗ ಗ್ರಾಮ ಪಂಚಾಯತಿಯಿಂದ ಹಿಡ್ಕೊಂಡು ವಿಧಾನಸಭೆ ಸದಸ್ಯರು ಕೂಡ ಈ ಗ್ರಾಮ ಪಂಚಾಯತಿ ಇದುವರೆಗೆ ಭೇಟಿಯಾಗಿಲ್ಲ. ಈ ಕಾರಣಾಂತರಗಳಿಂದ ಇವತ್ತಿನ ದಿನಮಾನದಲ್ಲಿ ಇವತ್ತು ನಮ್ಮ ಮೂಲಭೂತ ಸೌಕರ್ಯಗಳ ವಂಚಿತರಾಗಿರೋದ್ರಿಂದ ಇವತ್ತ ಮತದಾನವನ್ನು ಅತ್ಯಂತ ನೋವಿನಿಂದ ಇವತ್ತು ನಾವು ಇವತ್ತು ಬಹಿಷ್ಕಾರ ಮಾಡ್ತಾ ಇದ್ದೀವಿ. ಇದರ ಮೂಲ ಉದ್ದೇಶ ಏನಂತ ಹೇಳಿ, ಚುನಾಯಿತಾದ ಅಧಿಕಾರಿಗಳ ಇವತ್ತಿವರೆಗೆ ಸ್ಪಂದನೆ ಮಾಡ್ತಕ್ಕಂಥ ಇರ್ತಕ್ಕಂಥ ಇವತ್ತು ಲೋಕಸಭೆ ಇರ್ಬೋದು, ಇವತ್ತು ಗ್ರಾಮ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಇದುವರೆಗೆ ನಿರ್ಲಕ್ಷ್ಯವಿರ್ತಕ್ಕಂಥವ್ರು ಇವತ್ತು ಚುನಾವಣೆ ಬಂದ ತಕ್ಷಣ ಇವತ್ತ ಓಟ್ ಬೇಕಂತ ಕೇಳ್ತಾ ಇದ್ದಾರೆ. ಇದುವರೆಗೆ ಇಷ್ಟೆಲ್ಲ ನಮ್ಮ ಸಮಸ್ಯೆಗಳಿಗೆ ಸ್ಪಂದನೆ ಇರ್ತಕ್ಕಂಥವ್ರು ಸಮಸ್ಯೆಗಳಿಗೆ ಸ್ಪಂದನೆ ಮಾಡ್ತಕ್ಕಂತಕ್ಕಂಥ ಆದ್ರೂ ಮಾಡಿಲ್ಲ ಅಂತ ಹೇಳಿದ್ರಿಂದ ಇವತ್ತು ನಾವು ಲೋಕಸಭೆ ಇರ್ಬೋದು, ಇವತ್ತು ಗ್ರಾಮ ಪಂಚಾಯತ್ ಇರ್ಬೋದು, ಮುಂದಿನ ದಿನಮಾನ ಇದೇ ಪ್ರತಿ ಉಗ್ರವಾದ ಹೋರಾಟಗಳನ್ನು ಇನ್ನು ಮುಂದಿನ ದಿನಮಾನದಲ್ಲಿ ಇದು ಅಂತ ಇದು ಪ್ರಾರಂಭ ಇಲ್ಲ. ಇದರಿಂದ ಮುಂದಿನ ದಿನಮಾನದಲ್ಲಿ ಇನ್ನು ಅತ್ಯಂತ ಉಗ್ರ ಹೋರಾಟ ಮಾಡಕ್ಕೆ ಇವತ್ತು ಸತಸಿದ್ಧಾಗಿ ನಿಂತಿದ್ದೆ. ಈ ಬಹಿಷ್ಕಾರ ಉದ್ದೇಶ ನಾವು ದಲಿತರನ್ನೋ ಕಾರಣದಿಂದ ಇಂದಿನ ಶಾಸಕರಾಗಿರ್ಬೋದು, ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ಬೋದು, ಪಂಚಾಯತಿ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ ಕಾರಣ ಇವತ್ತು ನಾವು ಕೆಳಮಟ್ಟದ ಜಾತಿ ಅನ್ನುವ ಕಾರಣದಿಂದ ಬದಲಿದ್ರಿಂದ ಅಸ್ಪೃಶ್ಯ ನಿವಾರಣೆಗೆ ಬಂದು ಇವತ್ತಿಗೆ ಸಾವಿರದ ಒಂಬೈನೂರ ನಲವತ್ತೇಳನೇ ಸ್ವಾತಂತ್ರ್ಯ ಬಂದ್ರೆ ಇವತ್ತು ಅತಂತ್ರ ಸ್ಥಿತಿಯಲ್ಲಿ ಇದ್ರ ಕಾರಣಕ್ಕೆ ಬಂದರು ಅಥವಾ ಬಂದಿಲ್ಲ ಗೊತ್ತಿಲ್ಲ. ಅದ್ರಗೋಸ್ಕರ ಇವತ್ತು ನಮಗೆ ಎಸ್ ಸಿ ಕಾಲೋನಿಯವರಿಗೆ ಮಾದರಿ ಅನ್ನೋದ್ರ ಬಿಟ್ಟರು ಕೇರಿಕಲ್ ಕಾಲಿಟ್ಟರಿಗೋಸ್ಕರ ಇವತ್ತು ನಾವು ಅದನ್ನು ಬಹಿಷ್ಕಾರ ಮಾಡ್ತಾ ಇದ್ವಿ ಮತದಾನವನ್ನು.
ಮುಂದೆ ಆದ್ರೂ ಕೂಡ ಬಹಿಷ್ಕಾರ ಮಾಡ್ತೀವಿ. ಒಂದೇ ಚುನಾವಣೆ ಅಂತಲ್ಲ, ಮುಂದೆ ಗ್ರಾಮ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ವಿಧಾನಸಭಾ ಇರ್ಬೋದು, ಆದ್ರೂ ಕೂಡ ಇದೇ ಬಹಿಷ್ಕಾರ. ಮುಂದಿನ ದಿನಮಾನದಲ್ಲಿ ನಮ್ಮ ಸಮಸ್ಯೆಗಳ ಸ್ಪಂದನೆ ಆಗುವವರೆಗೆ ಇವತ್ತು ಬಹಿಷ್ಕಾರ ಮಾಡ್ತಾ ಇದ್ದೀವಿ ಇವತ್ತಿನಿಂದ.